ನಮಸ್ತೆ ಮಕ್ಕಳ, welcome back to my channel. ಇವತ್ತು ನಾವು ಏಳನೇ ತರಗತಿಯ ಪದ್ಯ ಭಾಗದಲ್ಲಿರುವಂತಹ ವಚನಗಳ ಭಾವಸಂಗಮ ಇದರ ಎಲ್ಲ ಪ್ರಶ್ನೋತ್ತರಗಳನ್ನ ನೋಡೋಣ. ಮೊದಲನೇದಾಗಿ ಕೃತಿಕಾರರ ಪರಿಚಯ. ಹೆಸರು ಜೇಡರ ದಾಸಿಮಯ್ಯ, ಕಾಲ ಹನ್ನೊಂದನೆಯ ಶತಮಾನ, ಸ್ಥಳ ಮುದೇನೂರು, ಅಂಕಿತನಾಮ ರಾಮನಾಥ, ವಚನಗಳು ನೂರ ಐವತ್ತು ವಚನಗಳು ದೊರೆತಿವೆ. ನೆಕ್ಸ್ಟ್ ಇನ್ನೊಬ್ರು ಇದ್ದಾರೆ ನೋಡಿ. ಹೆಸರು ಮಡಿವಾಳ ಮಾಚಯ್ಯ, ಕಾಲ ಹನ್ನೆರಡನೆಯ ಶತಮಾನ, ಸ್ಥಳ ವಿಜಯಪುರ ಜಿಲ್ಲೆಯ ಹಿಪ್ಪರಗಿ, ಅಂಕಿತನಾಮ ಕಲಿದೇವರ ದೇವ, ವಚನಗಳು ಮುನ್ನೂರ ಐವತ್ತ್ಮೂರು ವಚನಗಳು ಉಪಲಬ್ಧವಾಗಿವೆ. ನೆಕ್ಸ್ಟು ಮತ್ತೊಬ್ಬರು ಕೃತಿಕಾರರು ಮಕ್ಕಳ. ಹೆಸರು ಮುಕ್ತಾಯಕ್ಕ, ಕಾಲ ಹನ್ನೆರಡನೇ ಶತಮಾನ, ಸ್ಥಳ ಎಕ್ಕುಂಡಿ, ಅಂಕಿತನಾಮ ಅಜಗಣ್ಣ, ವಚನಗಳು ಮೂವತ್ತೇಳು ವಚನಗಳು ದೊರೆತಿವೆ. ನೆಕ್ಸ್ಟು ಹೆಸರು ಸತ್ಯಕ್ಕ, ಕಾಲ ಹನ್ನೆರಡನೇ ಶತಮಾನ, ಸ್ಥಳ ಶಿವಮೊಗ್ಗ ಜಿಲ್ಲೆಯ ಶಿರಾಳಕೊಪ್ಪ ಸಮೀಪದ ಹಿರೇಜಂಬೂರು, ಅಂಕಿತನಾಮ ಶಂಭುಜಕ್ಕೇಶ್ವರ, ವಚನಗಳು ಇಪ್ಪತ್ತೇಳು ವಚನಗಳು ದೊರೆತಿವೆ. ಫಸ್ಟ್ ಹೆಡ್ಡಿಂಗ್ ನೋಡಿ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಹರಿದ ಗೋಣಿಯಲ್ಲೊಬ್ಬ ಇರುಳೆಲ್ಲ ಏಕೆ ನಡೆದನು? ಉತ್ತರ, ಹರಿದ ಗೋಣಿಚೀಲದಲ್ಲಿ ಒಬ್ಬ ಕಳವೆ ಭತ್ತದ ಕಳವೆ ಅಂದರೆ ಭತ್ತ ಮಕ್ಕಳ ಕಳವೆಯ ತುಂಬಿ ರಾತ್ರಿಯೆಲ್ಲ ಸುಂಕಕ್ಕೆ ಅಂಜಿ ನಡೆದನು. ಪ್ರಶ್ನೆ ಎರಡು, ಶಿವನ ಮೇಲಿನ ಭಕ್ತಿ ಯಾವುದರಿಂದ ಪ್ರಭೇಯವಾಗಿ ಪ್ರಭೇಯಯಾಯಿತು? ಉತ್ತರ, ಶಿವನ ಮೇಲಿನ ಭಕ್ತಿ ನಿಂದಕರ ನುಡಿಯಿಂದ ಏರಿಸಿದಾಗ ಪ್ರಭೆಯಾಯಿತು. ಪ್ರಶ್ನೆ ಮೂರು, ಮಹಾಜ್ಞಾನದಾಚರಣೆ ಯಾವುದು? ಉತ್ತರ, ಹಿಡಿದ ವ್ರತವನ್ನು ಬಿಡದಿದ್ದರೆ ಮಹಾಜ್ಞಾನದಾಚರಣೆಯಾಗುತ್ತದೆ. ಪ್ರಶ್ನೆ ನಾಲ್ಕು, ಯಾವುದಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು? ಉತ್ತರ, ಪರದ್ರವ್ಯಕ್ಕೆ ಆಸೆ ಮಾಡಿದರೆ ನರಕದಲ್ಲಿ ಅದ್ದಬೇಕು. ಪ್ರಶ್ನೆ ಐದು, ಹೊನ್ನು ವಸ್ತ್ರ ಎಲ್ಲಿ ಬಿದ್ದಿದ್ದರೆ ಕೈ ಮುಟ್ಟಿ ಎತ್ತುವುದಿಲ್ಲ? ಉತ್ತರ, ಬಟ್ಟೆಯಲ್ಲಿ ಅಥವಾ ದಾರಿಯಲ್ಲಿ ಹೊನ್ನು ಮತ್ತು ವಸ್ತ್ರ ಬಿದ್ದಿದ್ದರೂ ಅದನ್ನು ಕೈ ಮುಟ್ಟು ಕೈ ಮುಟ್ಟಿ ಎತ್ತುವುದಿಲ್ಲ. ಸೆಕೆಂಡ್ ಹೆಡಿಂಗ್ ನೋಡಿ ಮಕ್ಕಳ. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಶಿವಾಚಾರದ ಪಥವನ್ನು ತೋರಿಸಲು ಏನು ಮಾಡಬೇಕು? ಉತ್ತರ, ಬೇರೆಯವರ ಹತ್ತಿರ ಕೃತರ್ಕಶಾಸ್ತ್ರದಿಂದ ನಡೆದುಕೊಳ್ಳಬಾರದು, ಅನ್ಯಾಯವನ್ನು ಮಾಡದಿದ್ದರೆ ಶಿವಾಚಾರದ ಪಥವನ್ನು ತೋರಿಸು ಎಂದು ಬೇಡಿಕೊಳ್ಳಬೇಕು. ಪ್ರಶ್ನೆ ಎರಡು, ನಡೆನುಡಿಗಳ ಬಗೆಗೆ ಮುಕ್ತಾಯಕ್ಕನ ಅಭಿಪ್ರಾಯವೇನು? ಉತ್ತರ, ಕೆಟ್ಟ ಮಾತುಗಳನ್ನಾಡಬಾರದು, ಕೆಟ್ಟ ನಡವಳಿಕೆಯನ್ನು ನಡೆಯಬಾರದು, ಹಿಡಿದ ವ್ರತವನ್ನು ಬಿಡಬಾರದು ಎಂಬುದು ಮುಕ್ತಾಯಕ್ಕನ ಅಭಿಪ್ರಾಯ.
ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಕೊಟ್ಟಿರುವ ಪ್ರಶ್ನೆಗಳಿಗೆ ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಒಂದು, ಜೇಡರ ದಾಸಿಮಯ್ಯನವರು ಅಳಿಮನದವನ ಭಕ್ತಿಯನ್ನು ಹೇಗೆ ತಿಳಿಸಿದ್ದರು ತಿಳಿಸಿದ್ದಾರೆ? ಉತ್ತರ, ಹರಿದ ಗೋಣಿಚೀಲದಲ್ಲಿ ಒಬ್ಬ ಕಳವೆಯ ತುಂಬಿ ರಾತ್ರಿಯೆಲ್ಲ ನಡೆದನು. ಸುಂಕಕ್ಕೆ ಅಂಜಿ ಕಳವೆಯೆಲ್ಲ ಹೋಗಿ ಬರಿಯ ಗೋಣಿಚೀಲ ಉಳಿಯಿತು. ಅಳಿಮನದವನ ಭಕ್ತಿ ಇಂತಾಯಿತು ರಾಮನಾಥ ಎಂದು ಜೇಡರ ದಾಸಿಮಯ್ಯನವರು ಅಳಿಮನದವನ ಭಕ್ತಿಯನ್ನು ತಿಳಿಸಿದ್ದಾರೆ. ಪ್ರಶ್ನೆ ಎರಡು, ಆಸೆ ಆಮಿಷಗಳಿಂದ ಮುಕ್ತರಾಗುವ ಬಗೆಯನ್ನು ಸತ್ಯಕ್ಕೆ ತನ್ನ ವಚನದಲ್ಲಿ ಹೇಗೆ ವ್ಯಕ್ತಗೊಳಿಸಿದ್ದಾಳೆ? ಸತ್ಯಕ್ಕ ತನ್ನ ವಚನದಲ್ಲಿ ಹೇಗೆ ವ್ಯಕ್ತಗೊಳಿಸಿದ್ದಾಳೆ? ಉತ್ತರ, ಶಿವಭಕ್ತರಿಗೆ ಆಸೆ ಆಮಿಷಗಳು ಇರಬಾರದು. ಪರರ ಧನ ಪರಿಶ್ರಮವಿಲ್ಲದೆ ದೊರಕುವ ಯಾವುದೇ ಸೌಲಭ್ಯಗಳು ಅಥವಾ ವಸ್ತುಗಳಿಗೆ ಆಸೆ ಪಡಬಾರದು. ನಮ್ಮ ದಾರಿಯಲ್ಲಿ ಹೊನ್ನು ವಸ್ತ್ರ ಬಿದ್ದಿದ್ದರೂ ಅದನ್ನು ಕೈ ಮುಟ್ಟಿ ಎತ್ತಿಕೊಳ್ಳಬಾರದು. ಹಾಗಿಲ್ಲದಿದ್ದರೆ ಶಿವನು ನಮ್ಮನ್ನು ಮೆಚ್ಚುವುದಿಲ್ಲ. ಅದರ ಬದಲು ನಮಗೆ ಕಷ್ಟ ಎನ್ನುವ ನರಕದಲ್ಲಿ ಅದ್ದಲಿ. ಆ ಆಸೆಗಳಿಂದ ಮುಕ್ತರಾಗಬೇಕಾದರೆ ನಾವು ಶಿವನ ಪೂಜಿಸಬೇಕು, ಧ್ಯಾನಿಸಬೇಕು ಎಂದು ಸತ್ಯಕ್ಕ ತನ್ನ ವಚನದಲ್ಲಿ ಹೇಳಿದ್ದಾಳೆ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಈ ಕೆಳಗಿನ ಪದ್ಯದ ವಾಕ್ಯಗಳನ್ನು ಪೂರ್ಣಗೊಳಿಸಿ. ಮೊದಲನೇದಾಗಿ, ಇರುಳೆಲ್ಲ ನಡೆದನ ಡ್ಯಾಶ್. ಉತ್ತರ ಸುಂಕ ಕಂಜಿ. ಎರಡನೇದಾಗಿ, ಕುತರ್ಕ ಶಾಸ್ತ್ರದಿಂದ ಡ್ಯಾಶ್ ಕೂಡೆ. ಉತ್ತರ ಯಮಗತಿಗರ. ಮೂರನೇದಾಗಿ, ನುಡಿಯಲು ಬಾರದು ಕೆಟ್ಟ ಡ್ಯಾಶ್. ಉತ್ತರ ನುಡಿಗಳ. ನಾಲ್ಕನೇದಾಗಿ, ಇಂತಲ್ಲದೆ ನಾನು ಡ್ಯಾಶ್ ಮಾಡಿ. ಉತ್ತರ ಅಳಿಮನವ. ನೆಕ್ಸ್ಟ್ ಹೆಡಿಂಗ್ ನೋಡಿ ಮಕ್ಕಳ, ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದ ಬರೆಯಿರಿ. ಮೊದಲನೇದಾಗಿ, ಕಳವೆ ಭತ್ತ, ಸುಂಕ ತೆರಿಗೆ. ನುಡಿಯಲು ಬಾರದು ಕೆಟ್ಟ ನುಡಿಗಳ, ನಡೆಯಲು ಬಾರದು ಕೆಟ್ಟ ನಡೆಗಳ. ಬಟ್ಟೆ ಮಾರ್ಗ, ವ್ರತ ನಿಯಮ. ಮುಕ್ತಾಯಕ್ಕ ಅಜ್ಜಕ್ಕಣ್ಣ, ಸತ್ಯಕ್ಕ ಶಂಭುಕೇಶ್ವರ. ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ವಾಕ್ಯಗಳಲ್ಲಿ ಕರ್ಮಪದ, ಕರ್ತೃ ಕರ್ತೃಪದ ಮತ್ತು ಕ್ರಿಯಾಪದಗಳನ್ನು ಗುರುತಿಸಿ. ಇಲ್ಲಿ ಉಮಾ ಹಾಡನ್ನು ಹಾಡಿದಳು. ಕರ್ತೃಪದ ಉಮಾ, ಕರ್ಮಪದ ಹಾಡನ್ನು, ಕ್ರಿಯಾಪದ ಹಾಡಿದಳು. ಕೇಶವನು ಕುಂಬಳಕಾಯಿಯನ್ನು ಕೊಯ್ದನು. ಕೇಶವ ಕುಂಬಳಕಾಯಿ ಕೊಯ್ದನು. ಗಣೇಶನು ನಡಿಗೆಯನ್ನು ಗಡಿಗೆಯನ್ನು ಒಡೆದನು. ಗಣೇಶ ಗಡಿಗೆ ಒಡೆದನು. ಹಸೀನಾ ಕೊಡೆಯನ್ನು ಬಿಡಿಸಿದಳು. ಹಸೀನಾ ಕೊಡೆ ಬಿಡಿಸಿದಳು. ರಜನಿಯು ಸಿನಿಮಾವನ್ನು ನೋಡಿದಳು. ರಜನಿ ಸಿನಿಮಾ ನೋಡಿದಳು. ಅಧ್ಯಾಪಕರು ಪಾಠವನ್ನು ಬೋಧಿಸಿದರು. ಅಧ್ಯಾಪಕ ಪಾಠ ಬೋಧಿಸಿದರು.
ನೆಕ್ಸ್ಟ್ ಹೆಡಿಂಗ್ ನೋಡಿ, ಕೆಳಗಿನ ವಾಕ್ಯಗಳಲ್ಲಿ ಕ್ರಿಯಾಪದಗಳನ್ನು ಕ್ರಿಯಾಪದದ ವಿಧಗಳನ್ನು ಸೂಚಿಸಿ. ಇಲ್ಲಿ ವಾಕ್ಯ ಕೊಟ್ಟಿದ್ದಾರೆ, ಕ್ರಿಯಾಪದ ಕೊಟ್ಟಿದ್ದಾರೆ, ಕ್ರಿಯಾಪದದ ವಿಧ ನಾವು ಬರಿಬೇಕು ಮಕ್ಕಳ. ಇಲ್ಲಿ ರೈತರು ಕಾಳನ್ನು ಬಿತ್ತಿದರು, ಕ್ರಿಯಾಪದ ಬಿತ್ತಿದರು ಆಗುತ್ತೆ, ಇದು ಭೂತಕಾಲದ ಕ್ರಿಯಾಪದ. ಅಧ್ಯಾಪಕರು ಸಿನಿಮಾ ತೋರಿಸುತ್ತಾರೆ, ತೋರಿಸುತ್ತಾರೆ ಕ್ರಿಯಾಪದ ಬರುತ್ತಿಲ್ಲಿ, ವರ್ತಮಾನ ಕಾಲದ ಕ್ರಿಯಾಪದ. ನನ್ನ ಅಕ್ಕ ಭಾವ ಮುಂದಿನ ತಿಂಗಳು ಬರುವರು, ಇಲ್ಲಿ ಕ್ರಿಯಾಪದ ಬರುವರು ಆಗುತ್ತೆ, ಭವಿಷ್ಯತ್ ಕಾಲದ ಕ್ರಿಯಾಪದ. ಬೆಳಗ್ಗೆ ಕೋಳಿ ಕೂಗುತ್ತದೆ, ಕೂಗುತ್ತದೆ ಇಲ್ಲಿ ಕ್ರಿಯಾಪದ, ಭವಿಷ್ಯತ್ ಕಾಲದ ಕ್ರಿಯಾಪದ. ಮಕ್ಕಳ, ಇಲ್ಲಿಗೆ ವಚನಗಳ ಭಾವಸಂಗಮ ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲ ಪ್ರಶ್ನೋತ್ತರಗಳು ಮುಗಿದಿದೆ. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಾವು ಹಾಕುವಂಥ ಎಲ್ಲ ವಿಡಿಯೋ ನೋಡ್ತಾ ನಮ್ಮನ್ನು ಎನ್ಕರೇಜ್ ಮಾಡಿ ಮಕ್ಕಳ. Thank you thank you for watching. Bye bye.